ಹ್ಮ್? ಯಾರದು ಇಷ್ಟು ಜೋರಾಗ್ ಬಾಗಿಲ್ ಬಡಿಯೋದು?
ಹ್ಮ್
ಏಯ್, ನೀನಾ?
ನಾನೇ ಕಣೆ.
ಏನೋ ಸಡನ್ನಾಗ್ ಬಂದ್ಬಿಟಿದ್ಯಾ?
ಇಷ್ಟು ದಿವಸ ನನ್ನ ಲವ್ ಮಾಡ್ಬಿಟ್ಟು ಇವಾಗ ಬೇರೆ ಒಬ್ಬನ ಮದುವೆ ಆಗಕ್ಕೆ ಪ್ಲಾನ್ ಮಾಡಿದ್ಯಾ?
ಹ್ಮ್? ಯಾಕ್ ಈ ಥರ ಕೂಗ್ತೀಯ? ಒಳಗ್ ಬಾ. ಹ್ಮ್. ಅಲ್ಲ, ಯಾಕ್ ನೀನ್ ಈ ಥರ ಕೂಗ್ಕೋತ್ಯಾ?
ಎರಡು ವರ್ಷದಿಂದ ನನ್ನ ಲವ್ ಮಾಡ್ಬಿಟ್ಟು ಇವಾಗ ನನ್ನ ಡ್ರಾಪ್ ಮಾಡ್ಬಿಡೋಣ ಅಂತ ಪ್ಲಾನ್ ಹಾಕಿದ್ಯಲ್ವಾ?
ಹ್ಮ್. ಆ ಥರ ಎಲ್ಲ ಏನೂ ಇಲ್ಲ.
ಇವಾಗ ಯಾವನ್ನ ಮದುವೆ ಆಗೋದಕ್ಕೆ ನೀನು ಓಕೆ ಹೇಳಿದ್ಯಲ್ವಾ?
ಹ್ಮ್. ಯಾಕೋ ಈ ಥರ ಕೂಗ್ತೀಯಾ? ಯಾಕ್ ನೀನ್ ಇಷ್ಟು ಟೆನ್ಷನ್ ಆಗ್ತಾ ಇದ್ಯಾ? ಕೂಲಾಗಿರು, ಕೂಲ್.
ಮರ್ಯಾದೆಯಿಂದ ಮೊದಲು ನಾನು ಕೇಳಿದಕ್ಕೆ ಉತ್ತರ ಕೊಡು.
ಏಯ್, ನಾನ್ ಇನ್ನೂ ನಿನ್ನ ಲವ್ ಮಾಡ್ತಾನೇ ಇದೀನಿ ಕಣೋ.
ಹಂಗೆ ಒಂದು ಇಟ್ರೆ ಅಂತ ಇಟ್ಕೋ, ನೀನು ಬೇರೆ ಒಬ್ಬನ ಮದುವೆ ಆಗೋದು ನನಗೆ ಚೆನ್ನಾಗಿ ಗೊತ್ತು.
ಹೋ, ಅದಾ? ನಾನ್ ಬೇರೇನ್ ಮಾಡೋದು? ಅಪ್ಪ ಅಮ್ಮ ಇಬ್ರೂ ನನ್ನ ಮದ್ವೆ ಮಾಡ್ಕೋ ಅಂತ ಕಂಪಲ್ ಮಾಡ್ತಾ ಇದಾರೆ.
ಹೌದಾ? ಹಂಗೆ ಕಂಪಲ್ ಮಾಡಿದ್ರೆ ನಮ್ಮ ಲವ್ ಮ್ಯಾಟ್ರೆ ನಿಮ್ಮ ಮನೆಗೆ ಹೇಳ್ಬೋದಾಯ್ತಲ್ಲ?
ಅಯ್ಯಯ್ಯೋ, ಹೇಳಿದ್ದಿದ್ರೆ ನನ್ನ ಕೊಂದಾಕ್ತಿದ್ರು. ಅದಕ್ಕೆ ನಾನ್ ಒಂದ್ ಐಡಿಯಾ ಮಾಡಿದೀನಿ.
ಏನದು?
ನನ್ನ ಮದ್ವೆ ಮಾಡ್ಕೊಳೋ ಆ ಗಂಡಿದಾರಲ್ವಾ, ಮದ್ವೆ ಮಾಡಿದ್ ಒಂದ್ ತಿಂಗ್ಳಲ್ಲೇ ಫಾರಿನ್ನಿಗ್ ಹೋಗ್ಬಿಡ್ತಾರೆ.
ಹಾಂ ಹಾಂ
ಆಮೇಲೆ ನಾವಿಬ್ರೂ ಜಾಲಿಯಾಗಿರ್ಬೋದು. ಹೇಗಿದೆ ನನ್ ಪ್ಲಾನು?
ಹ್ಞೂ ಚೆನ್ನಾಗೇ ಇದೆ.
ಹ್ಮ್.
ನೀನು ಹೇಳೋದೆಲ್ಲ ನಿಜಾನೇನಾ?
ಹೌದು, ನಿಜನೇ.
ಹಂಗಂದ್ರೆ ನನಗೆ ಓಕೆನೆ.
<laughs> ಆದ್ರೆ ಒಂದ್ ಕಂಡೀಷನ್.
ಏನದು?
ನನಗ್ ಮದ್ವೆ ಆಗಿ ಒಂದ್ ತಿಂಗ್ಳು ತಂಕ ನನಗೆ ಫೋನ್ ಮಾಡ್ಬಾರ್ದು, ಮೆಸೇಜ್ ಮಾಡ್ಬಾರ್ದು, ಮೀಟೂ ಮಾಡ್ಬಾರ್ದು. ನನ್ ಯಜಮಾನ್ರು ಫಾರಿನ್ ಹೋದ್ಮೇಲೆ ನಾನೇ ನಿನಿಗ್ ಕಾಲ್ ಮಾಡ್ತೀನಿ. ನಿನಿಗ್ ಟೈಮ್ ಸಿಕ್ಕಿದಾಗೆಲ್ಲ ಬಾ, ನಾವಿಲ್ಲಿ ಜಾಲಿಯಾಗ್ ಹ್ಯಾಪಿಯಾಗಿರ್ಬೋದು. ಓಕೆನಾ?
ಹ್ಞೂ ಸರಿ ಸರಿ.
ಹ್ಮ್. ಸರಿ, ಹೇಗೂ ಬಂದಿದ್ಯಾ, ಕೂತ್ಕೋ, ಒಂದ್ ಕಪ್ ಕಾಫಿ ಕುಡ್ಕೊಂಡ್ ಹೋಗ್ಬೋದು.
ಇವಾಗೇನು ಬೇಡ, ಹೆಂಗಿದ್ರು ನಿನ್ನ ಮದುವೆ ಆಗೋನು ಒಂದು ತಿಂಗಳಲ್ಲಿ ಫಾರಿನ್ಗೆ ಹೋಗ್ಬಿಡ್ತಾನಲ್ವಾ, ಅವಾಗ ಕರ್ದೆ ಅಂತ ಇಟ್ಕೋ, ಫುಲ್ ಮಿಲ್ಸೆ ಬಂದು ತಿನ್ಕೊಂಡು ಹೋಗ್ತೀನಿ, ಸರಿನಾ?
ಹ್ಮ್. ಹ್ಮ್, ಮತ್ತೆ ನಿನ್ನಿಷ್ಟ.
ಹಾಂ.
ಹಾ ಹೇಳೇ.
ಏಯ್, ಕಾರ್ತಿಕ್ ಬಂದಿದ್ದ ಕಣೇ.
ನಾನ್ ಹೇಳ್ದಂಗೆ ಅವನತ್ರ ಹೇಳಿದೀಯಾ?
ಆ, ಹೇಳಿದೆ.
ಹ್ಮ್, ಸೂಪರ್. ಆಮೇಲೆ ನಾನ್ ಹೇಳಿದೆಲ್ಲ ಫಾಲೋ ಮಾಡು.
ಹ್ಮ್.
ಭಯ ಪಡ್ಬೇಡ, ಸರಿನಾ?
ಸರಿ.
ಹೇಗಿದ್ರೂ ಒಂದ್ ವಾರದಲ್ಲಿ ನೀನ್ ಫಾರಿನ್ಗೆ ಹೋಗ್ತೀಯಾ?
ಹ್ಮ್.
ಅಲ್ಗೋದ್ಮೇಲೆ ಫೋನ್ ನಂಬರ್ನ ಚೇಂಜ್ ಮಾಡು.
ಹ್ಮ್.
ಮತ್ತೆ ನೀನು ಎರಡು ವರ್ಷ ಆದ್ಮೇಲೆ ತಿರ್ಗಾ ಬರೋದು.
ಹೌದು.
ಬಂದ್ರೂನು ನಿನ್ ಗಂಡ ಮನೇಲೆ ತಾನೇ ಇರೋದು.
ಹ್ಮ್.
ಇವ್ನ್ ವೇಟ್ ಮಾಡಿ ನೋಡಿ ಬೇರೆ ಹುಡುಗಿನ ಮದ್ವೆ ಮಾಡ್ಕೊಂಡು ಹೋಗ್ತಾನೆ. ಅರ್ಥ ಆಯ್ತಾ?
ಹ್ಮ್.
ಏಯ್, ನೀನ್ ಹೇಳಿದಾಗೆ ಎಲ್ಲ ಒಳ್ಳೆ ರೀತಿ ಆಗತ್ತಾ?
ಏಯ್, ಹೆದ್ರಬೇಡ್ವೆ, ಎಲ್ಲ ಒಳ್ಳೆ ರೀತಿ ಆಗುತ್ತೆ, ಚಿಂತೆ ಮಾಡ್ಬೇಡ.
ಹ್ಮ್.
ಏನೇ ಎರಡು ವರ್ಷ ಅವನ್ನ ಲವ್ ಮಾಡಿದೀಯಾ, ಆದ್ರೆ ಅವನಿಗೆ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇದೆಯಂತ ಈಗ್ಲೇ ಗೊತ್ತಾಯ್ತಾ? ಹೀಗ್ ಮೋಸ ಹೋದ್ಯಲ್ಲೇ.
ಅವ್ನನ್ನ ಒಳ್ಳೆವ್ನು ಅಂದ್ಕೊಂಡು ಅವ್ನನ್ನ ಪ್ರೀತಿ ಮಾಡ್ದೆ. ಈಗ್ಲೇ ಅವ್ನು ಬೇರೆ ಹುಡ್ಗಿ ಜೊತೆ ರಿಲೇಷನ್‌ಷಿಪ್ಪಲ್ಲಿದಾನೆ ಅಂತ ಗೊತ್ತಾಯ್ತು. ತಕ್ಷಣ ಅಪ್ಪ ಅಮ್ಮ ತೋರ್ಸಿದ್ ಹುಡ್ಗಂಗೆ ಓಕೆ ಅಂದ್ಬಿಟ್ಟೆ.
ಹ್ಮ್, ಕರೆಕ್ಟಾಗಿ ನಿರ್ಧಾರ ತಗೊಂಡಿದೀಯ.
ಹ್ಮ್.
ಎನಿವೇ, ನಿನ್ಗೆ ನನ್ನ advance wedding wishes.
Thank you.
Okay ಕಣೆ, ಬಾಯ್.
ಬಾಯ್.